ಹೇಗಿದ್ರಿ? ಚೆನ್ನಾಗಿದ್ರಿ? ನಾವು ತುಂಬ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ಪೂರಿ ಅದ್ರ ಸಂಗಡ ಸಬ್ಜಿ ಮಾಡತ್ತಿದ್ದೆವು. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದ್ರೊಳಗೆ ಟೊಮೊಟೊ, ಈರುಳ್ಳಿ, ಮಸಾಲೆಗಳೆಲ್ಲ ಹಾಕಿ ರುಬ್ಬಿದ ಚಕ್ಕಿ, ಲವಂಗ ಆಯಿತಾ, ಐದಾರು ಮೆಣಸು, 2 ಲವಂಗ, 1 ಇಲಚ್ಚಿ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿದ್ದೆ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಖಾರ ಹಾಕಿದೆವು, ಸ್ವಲ್ಪ ಅರಿಶಿಣ ಹಾಕಿದೆವು, ಚೆನ್ನಾಗಿ ಪೇಸ್ಟ್ ಮಾಡಿದೆವು ಇದು.
ಕಾಜು, ಕಾಜು,
ಆಯಿತು, ಕಾಜು
ಟರ್ಬೂಜ ಬೀಜ.
ಆಯ್ತು, ಸ್ವಲ್ಪ ಟರ್ಬೂಜ್ ಬೀಜ ನೆನೆಹಾಕಿ ಇದ್ರಾಗೆ ಮಿಕ್ಸ್ ಮಾಡಿ ರುಬ್ಬಿದೆ ಫ್ರೆಂಡ್ಸ್. ಇದು ತೋರಿಸಿಲ್ಲ, ಅದು ಯಾವ ರೀತಿ ಮಾಡೋದು ಅಂತ ಸಬ್ಜಿ ತೋರಿಸ್ತೀವಿ ಬರ್ರಿ. ಹಲೋ ಫ್ರೆಂಡ್ಸ್, ಒಂದು ಬಾಣಲಿ ಇಟ್ಟಿದ್ದೆವು, ಅದ್ರೊಳಗೆ ಜೀರಿಗೆ ಸಾಸಿವೆ ಹಾಕಿದೆವು ನೋಡಿರಿ. ಸ್ವಲ್ಪ ತರ್ತರಿಯಾಗಿ ರುಬ್ಬಿದ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಲತ್ತಿದ್ದೀವಿ ನೋಡಿರಿ. ಸ್ವಲ್ಪ ಹಸಿ ಕೊಬ್ಬರಿ ಹಾಕಿದ್ದೇವೆ ನೋಡಿರಿ, ತುರಿದಿದ್ದ ತುರಿದು ಹಾಕಿದ್ದೇವೆ ನೋಡಿರಿ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಚೆನ್ನಾಗಿ ಫ್ರೈ ಮಾಡಿ ಬಟಾಣಿ ಹಾಕೋದ್ರಿ. ಇವು ನೆನೆಸಿಟ್ಕೊಂಡಿದ್ದೇವೆ ಬಟಾಣಿ ಹಾಕ್ಲತ್ತಿದ್ದೇವೆ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆದಾಗ ಸ್ವಲ್ಪ ಫ್ರೈ ಆಗಬೇಕಿದು, ಹಾಗಂದ್ರೆ ಪಲ್ಯ ಟೇಸ್ಟಾಗಿ ಬರುತ್ತೆ. ಈಗ ಸ್ವಲ್ಪ ಹೀರಿಕೆ ಹಾಕೋದು ಬರ್ರಿ. ಇಷ್ಟು ಹೀರಿಕೆ ಇಟ್ಕೊಂಡಿದ್ದೆವು, ಉಳ್ಬಿ ಸ್ವಲ್ಪ ಹಾಕೋದ್ರ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಬಿ ಎಣ್ಣೆದಾಗ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ್ಮ್ಯಾಗ ಅದು ರುಬ್ಬಿದಂಥ ಪೇಸ್ಟ್ ಹಾಕೋದ್ರೊಳಗೆ. ಪೂರಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಪಲ್ಯ. ಸ್ವಲ್ಪ ಇದು ಎಣ್ಣೆದಾಗೆ ಫ್ರೈ ಆಗಲಿ ಫ್ರೆಂಡ್ಸ್. ಇದು ಪೇಸ್ಟ್ ಮಾಡ್ಕೊಂಡು ಇಟ್ಟಿದಂಥ ಮಸಾಲ ಎಲ್ಲ ಹಾಕೋದ್ರೊಳಗೆ ಹಾಕಿ ಮಿಕ್ಸ್ ಮಾಡೋಣ. ಪೂರಿ ಜೊತೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ನೋಡಿ, ಒಂದು ಸಲ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಪಲ್ಯ ಟೇಸ್ಟ್ ಟೇಸ್ಟ್.
ಸ್ವಲ್ಪ ನೀರು ಹಾಕೊಂಡು ಹಾಕೊಂಬರ್ರಿ ಒಳಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಕಾಣಿಸ್ತದೆ ಪಲ್ಯ. ಒಂದು ಸಲ ಮಾಡ್ಕೊಂಡು ನೋಡ್ರಿ, ಭಾಳ ಸೂಪರ್ ಆಗಿರ್ತದೆ. ಇನ್ನು ಯಾರ್ಯಾರು ನಮ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಡುವುದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಲೈಕ್ ಕೊಟ್ಟಿರಂದ್ರೆ ನಾವು ಹೊಸ ಹೊಸ ರೆಸಿಪಿ ತೋರಿಸ್ತೇವೆ, ಖುಷಿ ಆಯ್ತದ ತೋರಿಸ್ಲಕ್ಕ. ಸ್ವಲ್ಪ ಇದಕ್ಕೆ ಮೊಸರು ಹಾಕಾರ ಫ್ರೆಂಡ್ಸ್, ಮತ್ತೆ ಮಸ್ತ್ ಐತದ. ಹೋಟೆಲ್ ಸ್ಟೈಲಿ ಐತೆ ನೋಡ್ರಿ ಇದು ಪೂರಿ ಜಂಗಟ್ ಪಲ್ಯ. ಹೋಟೆಲ್ ಸ್ಟೈಲಿ ಮಾಡತ್ತಿದ್ದೆವು. ಸೂಪರ್ ಆಗಿರುವಂತಹ ಬಟಾಣಿ
ए चिक्कू, तुमच्या पप्पा ये म्हणले बघा.
ಬಟಾಣಿ ಭಾಜಿ ರೆಡಿ.
मग
ಬರೀದು ಪಲ್ಯ ರೆಡಿ ಆಗಿದೆ ನೋಡ್ರಿ. ಈಗ ಪೂರಿ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬರ್ರಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಪಲ್ಯ. ಒಂದು ಸಲ ಟ್ರೈ ಮಾಡಿರಿ ನೀವು, ಸೂಪರಾಗಿ ಬರ್ತದೆ. ಇಳಿಸ್ಬಿಡೋರು ಫ್ರೆಂಡ್ಸ್, ಇದಕ್ಕೆ ಇಳಿಸಿ ಪೂರಿ ಮಾಡೋಣ, ಯಾವ ರೀತಿ ಮಾಡೋಣ ಅಂತ ತೋರಿಸ್ತೀನಿ. ಇಲ್ಲಿ ಪೂರಿ ಮಾಡೋಕೆ ಇಲ್ಲಿ ಗೋಲಾಗಿ ರೌಂಡ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ, ಈ ಶೇಪ್ ಮಾಡಿರಿ. ಪೂರಿ ಮಾಡ್ತೀನಿ, ಯಾವ ರೀತಿ ಮಾಡೋಂತ ಶೇರ್ ಮಾಡ್ತೀನಿ ಬರ್ರಿ. ಪೂರಿ ಮಾಡ್ಲಕ್ಕ ಒಂದು ಬಾಂಡೆ ಹಾಕೊಂಬರ್ರಿ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಾರಿ. ಎಣ್ಣೆ ಹಾಕಿ ನೋಡಿರಿ, ಅದು ಎಣ್ಣೆ ಕಾಯಿಲಿ ಸ್ವಲ್ಪ ಕಾಯತನ ಈ ಕಡೆ ಪೂರಿ ಮಾಡ್ಕೊಂಬರ್ರಿ. ಈ ರೀತಿ ಲಟಸ್ಬೇಕು ನೋಡಿರಿ.
ಹಾಂ.
ಸ್ವಲ್ಪ ದಪ್ಪ ಇರಬೇಕು, ಸ್ವಲ್ಪ ಈ ಪದ ಇಷ್ಟು ಇರಬೇಕು, ಒಟ್ಟು ಪತ್ತಾದ್ರು ಬೇಡ ಏನಿಲ್ಲ, ಇಷ್ಟೇ ಡಬಲ್ ಇರ್ಬೇಕು ನೋಡಿರಿ. ಪೂರಿ ಭಾಳ ಚಂದ ಉಬ್ತಾವ.
ಹಾಂ ರೀ, ಬಕ್ಕಲ್ ಚಲೋ ಹೋಗ್ತಾವ್ರಿ.
ಎಣ್ಣೆ ಕಾಯ್ದಿದೆ ಇಲ್ಲ ಅಂತ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಹಾಕಿ ನೋಡಿರಿ ಫ್ರೆಂಡ್ಸ್. ಮ್ಯಾಲೆ ಬಂತಂದ್ರೆ ಎಣ್ಣೆ ಕಾಯ್ದದ ಅಂತ ತಿಳ್ಕೊಬೇಕು. ಎಣ್ಣೆ ಕಾಯ್ದಿದೆ ನೋಡಿರಿ, ಪೂರಿ ಹಾಕೋದ್ರಿ.
ಹಾಂ, ಹಂಗೆ ಥರ ಹಾಕೋಬೇಕು ನೋಡ್ರಿ ಫ್ರೆಂಡ್ಸ್ ಇದೆಲ್ಲ.
ನೋಡಿರಿ ಎಷ್ಟು ಮಸ್ತಾಗಿ ಹೋಗ್ಲತ್ತ ನೋಡಿರಿ.
ಏನಾಗ್ಯದ?
ವಿಡಿಯೋ ಮಾಡಿ ಸಕ್ಕರೆ.
ನೋಡ್ರಿ ಕೈ ಎಷ್ಟು ಮಸ್ತಾಗಿ ಹೊಂಟಿದೆ ಅಂತ ಇನ್ನೊಂದು ತೋರಿಸ್ತೀನಿ ಬರ್ರಿ. ಸ್ವಲ್ಪ ಎಣ್ಣೆ ಕಾಯ್ದಿಂದಿರ್ಬೇಕು ಫ್ರೆಂಡ್ಸ್, ಎಣ್ಣೆ ಕಾಯ್ದಿಂದ್ರೆ ಬರ ಬರ ಬರ್ತಾವೆ ಪೂರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಮಸ್ತಾಗಿ ಉಬ್ರತ್ತ ನೋಡ್ರಿ. ಆಯ್ತು ನೋಡಿ ಫ್ರೆಂಡ್ಸ್, ನೋಡಿ ಫೈನಲಿ ಪಲ್ಯ ಪೂರಿ ಎಲ್ಲ ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿರಿ ನೀವು ಭೀ. ಕೊನೆ ಹಿಡಿದು ಎಂಟು ತನಕ ಯಾರ್ಯಾರು ನೋಡಿದವ್ರಿ, thank you so much friends. ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಪಲ್ಯ ಪೂರಿ, super combination. Thank you so much.